ಹಲೋ ಫ್ರೆಂಡ್ಸ್, ನಮಸ್ಕಾರ. ಎ ವಿ ಕೆ ಹಾಬಿ ಐಡಿಯಾಸ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾನು ಸೀರೆಗೆ ಮತ್ತು ಡ್ರೆಸ್ಗಳಿಗೆಲ್ಲ ಹಾಕೋದಕ್ಕೆ ಅಂತ ಬುಟ್ಟ ಡಿಸೈನ್ನ ಸುಂದರವಾಗಿ ಹೇಗೆ ಹಾಕೋದು ಅಂತ ತೋರಿಸ್ತಾ ಇದ್ದೀನಿ. ಅದಕ್ಕೂ ಮುಂಚೆ ನೀವು ಇದೇ ಫಸ್ಟ್ ಟೈಮ್ ಏನಾದರೂ ನನ್ನ ಚಾನಲ್ ನೋಡ್ತಿದ್ದೀರಾ ಅಂದರೆ ನನ್ನ channel A V K hobby ಐಡಿಯಾಸ್ಗೆ subscribe ಆಗೋದಕ್ಕೆ ಮರಿಬೇಡಿ. ಪಕ್ಕದಲ್ಲೇ ಇರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ ಆಲ್ ಅಂತ ಆಪ್ಷನ್ ಚೂಸ್ ಮಾಡಿದರೆ ನಾನು ಹಾಕೋ ಪ್ರತಿ ವಿಡಿಯೋದ ನೋಟಿಫಿಕೇಷನ್ ನಿಮಗೆ ತಲುಪತ್ತೆ ಮತ್ತು ಎಲ್ಲರಿಗಿಂತ ಮುಂಚಿತವಾಗಿ ನಿಮಗೆ ವಿಡಿಯೋ ನೋಡೋದಕ್ಕೆ ಸಹಾಯ ಆಗುತ್ತೆ. ಬನ್ನಿ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ಸುಂದರವಾದ ಬುಟ್ಟ ಡಿಸೈನ್ ಹೇಗೆ ಹಾಕೋದು ಅಂತ ನೋಡಿಬಿಡೋಣವಾ. ನೋಡಿ, ನಾನಿಲ್ಲಿ ಮೂರು ಸರ್ಕಲ್ ಥರ ಹಾಕ್ಕೊಂಡ್ಬಿಟ್ಟು ಹೀಗೆ ಒಂದೊಂದು ಸರ್ಕಲಲ್ಲಿ ಐದು ಲೈನ್ ಬರೋ ರೀತಿ ಮಾಡ್ಕೊಂಡಿದ್ದೀನಿ. ನೋಡಿ, ಹೀಗೆ ಮೇಲ್ಗಡೆ ಸೂಜಿನ ತಗೊಂಡು ಪ್ರತಿ ಒಂದು ಲೈನಿಗೂ ಹೀಗೆ ಹಾಕ್ತಾ ಹೋಗ್ತಾ ಇದ್ದೀನಿ. ಮತ್ತು ಇಲ್ಲಿ ಮಧ್ಯಕ್ಕೆ ತಗೊಂಡು ಮತ್ತು ಈ ಸೈಡು ಮತ್ತು ನೆಕ್ಸ್ಟು ಹೀಗೆ, ಅಂದರೆ ಎಲ್ಲ ಲೈನಿಗೂ ಈ ರೀತಿ ಹಾಕ್ಕೋಬೇಕಾಗತ್ತೆ. ನೋಡಿ, ಹೀಗೆ ಹಾಕಿದ ಮೇಲೆ ನಾನಿಲ್ಲಿ ಮಧ್ಯದಲ್ಲಿ ಹೀಗೆ ದಾರನ ಮೇಲ್ ತಗೊಂಡು ನೋಡಿ, ಹೀಗೆ ಒಂದು ಬಿಟ್ಟು ಒಂದಕ್ಕೆ ಹೀಗೆ ಸೂಜಿನ ಹಾಕ್ತಾ ಹೋಗ್ತಾ ಇದ್ದೀನಿ. ರಿವರ್ಸಿಂದ ಹಾಕ್ಕೋಬೇಕಾಗತ್ತೆ. ನೋಡಿ, ಇವಾಗ ನಾನು ತೋರಿಸ್ತೇನೆ. ನೋಡಿ, ಇದರಿಂದ ಒಳಗಡೆ ಬಂತಲ್ಲ, ಇದನ್ನು ಬಿಟ್ಟು ಇದಕ್ಕೆ, ಮತ್ತು ನೆಕ್ಸ್ಟ್ ಇದು ಬಿಟ್ಟು ಮತ್ತೆ ಇದಕ್ಕೆ, ನೆಕ್ಸ್ಟ್ ಇದು ಬಿಟ್ಟು ಇದಕ್ಕೆ, ಒಂದೊಂದು ಲೈನ್ನ ಬಿಟ್ಬಿಟ್ಟು ಹಾಕ್ತಾ ಹೋಗಬೇಕು ಹೀಗೆ.
ತುಂಬ ಸುಲಭವಾಗಿ ಹಾಕ್ತಾ ಹೋಗ್ಬೋದು. ನಾನು ಆಲ್ರೆಡಿ ಇವಾಗ ತುಂಬ ಬುಟ್ಟ ಡಿಸೈನ್ಗಳು, ಬಾರ್ಡರ್ ಡಿಸೈನ್ಗಳೆಲ್ಲ ಹಾಕಿದ್ದೀನಿ. ಮತ್ತು ಹ್ಯಾಂಡ್ ಎಂಬ್ರಾಯ್ಡ್ರಿ ಬೇಸಿಕ್ ಸ್ಟಿಚಸ್ನು ಸಹ ಹಾಕಿದ್ದೀನಿ ನನ್ನ ವಿಡಿಯೋದಲ್ಲಿ. ನೀವು ಪ್ಲೇ ಲಿಸ್ಟ್ನಲ್ಲಿ ಚೆಕ್ ಮಾಡಿದರೆ ಸಿಗತ್ತೆ. ಇನ್ನೊಂದಿಷ್ಟು ಬೇಸಿಕ್ ಸ್ಟಿಚಸ್ ಎಲ್ಲ ಹಾಕೋದಿದೆ. ನೆಕ್ಸ್ಟ್ ಒಂದೊಂದಾಗಿ ಹಾಕ್ತಾ ಹಾಕ್ತೀನಿ ವೀಡಿಯೋಸು. ಮತ್ತು ಈ ಬುಟ್ಟ ಡಿಸೈನ್ಗಳು ಅಷ್ಟೇ, ಇನ್ನೂ ತುಂಬ ಬುಟ್ಟ ಡಿಸೈನ್ಸ್ ಇದೆ. ಅಂದರೆ ಡಿಸೈನ್ಸ್ನೆಲ್ಲ ನಾವು ಕ್ರಿಯೇಟ್ ಮಾಡಿದ ಹಾಗೆ ನಮಗೆ ಹೊಸ ಹೊಸ ಐಡಿಯಾಸ್ ಎಲ್ಲ ಬರ್ತಾ ಹೋಗುತ್ತೆ. ನೋಡಿ, ಇದೇ ರೀತಿಯಲ್ಲಿ ನಾನು ಫುಲ್ ಫ್ಲವರ್ಗೂ ಫಿಲ್ಲಿಂಗ್ ಮಾಡ್ಕೋತಾ ಇದ್ದೀನಿ. ನೋಡಿ, ಇವಾಗ ಫುಲ್ ಆದಮೇಲೆ ಹೀಗೆ ಸೂಜಿನ ಕೆಳಗಡೆ ತಗೊಂಡೋಗ್ಬಿಟ್ಟು ನಾಟನ್ನು ಹಾಕ್ತಾಯಿದ್ದೀನಿ. ನೋಡಿ, ಸುಂದರವಾದ ಫ್ಲವರ್ ರೆಡಿ ಆಯಿತು. ಇವಾಗ ಈ ಸರ್ಕಲ್ ಲೈನ್ ಹಾಕಿದ್ದೀನಿ, ಅದಕ್ಕೂ ಇದೇ ರೀತಿಯ ಫ್ಲವರ್ನ ಮಾಡ್ಕೋತಾ ಇದ್ದೀನಿ. ನೋಡಿ, ಎರಡು ಫ್ಲವರ್ ರೆಡಿ ಆಯಿತು. ಇವಾಗ ಈ ಸರ್ಕಲ್ಗೆ ನಾನು ಈ ಕಲರ್ ದಾರದಿಂದ ಫ್ಲವರ್ನ ಮಾಡ್ಕೋತಾ ಇದ್ದೀನಿ. ಇವಾಗ ನೋಡಿ, ಎರಡು ಕಲರಲ್ಲಿ ಪಿಂಕು, ಒಂದು ಕಲರಲ್ಲಿ ಬ್ಲೂ ಕಲರಲ್ಲಿ ಹಾಕಿದ್ದೀನಿ ರೋಸ್ನ. ಇವಾಗ ಸೇಮ್ ಇದೇ ಥ್ರೆಡ್ಡಲ್ಲಿ ನೋಡಿ, ಈ ಸೆಂಟರ್ ಪಾಯಿಂಟ್ ಏನಿರತ್ತೆ ಅದರಲ್ಲಿ ನೋಡಿ ಹೀಗೆ ಮತ್ತು ಒಳಗಡೆ ಹಾಕಬೇಕು. ನೆಕ್ಸ್ಟು ಮತ್ತು ಈ ಕಡೆ, ಮತ್ತು ರೈಟ್ ಸೈಡ್ಗೆ. ನೆಕ್ಸ್ಟ್ ನೋಡಿ, ಇಲ್ಲಿ ಇದೇ ರೀತಿಯಲ್ಲಿ ಈ ಕಡೆಗೂ ಸಹ ಹಾಕ್ತಾಯಿದ್ದೀನಿ. ನೋಡಿ, ಇವಾಗ ಕಾಣಿಸ್ತಾ ಇದೆ. ನೆಕ್ಸ್ಟ್ ಇಲ್ಲಿ ಹಾಕ್ತಾ ಇದ್ದೀನಿ, ನೆಕ್ಸ್ಟು ಈ ಕಡೆ. ಇವಾಗ ನೋಡಿ, ಈ ರೀತಿಯಾಗಿ ಕಾಣಿಸ್ತಾ ಇದೆ. ಇದೇ ರೀತಿಯಲ್ಲಿ ನಾನು ಇಲ್ಲೊಂದು ಡಿಸೈನ್ ಇದೆ, ಇಲ್ಲೊಂದು ಡಿಸೈನ್ ಇದೆ, ಇದಕ್ಕೂ ಸಹ ಎಲ್ಲ ರೆಡಿ ಮಾಡ್ಕೋತಾ ಇದ್ದೀನಿ. ನೋಡಿ, ಇವಾಗ ಮೂರು ಡಿಸೈನು ರೆಡಿಯಾಗಿದೆ. ನೆಕ್ಸ್ಟ್ ನಾನು ಏನು ಮಾಡ್ತಾಯಿದ್ದೀನಿ ಅಂತಂದರೆ ನೋಡಿ, ನಾರ್ಮಲ್ ಸೂಜಿ ದಾರನ ತಗೊಂಡಿದ್ದೀನಿ. ಇವಾಗ ಈ ಫ್ಲವರ್ ಮಧ್ಯದಿಂದ ಹೀಗೆ ಸೂಜಿನ ದಾರನ ತಗೊಂಡು ಒಂದೊಂದು ಗೋಲ್ಡನ್ ಬೀಡನ್ನ ಮಧ್ಯಕ್ಕೆ ಹೀಗೆ ಹಾಕಿ ನೆಕ್ಸ್ಟು ನೋಡಿ ಹೀಗೆ ದಾರನ ವಾಪಸ್ ತಗೋತಾ ಇದ್ದೀನಿ. ಹೀಗೆ ಇದೇ ರೀತಿಯಲ್ಲಿ ಅಷ್ಟು ಫ್ಲವರ್ ಮಧ್ಯನೂ ಒಂದೊಂದು ಗೋಲ್ಡನ್ ಬೀಡ್ಸ್ನ ಹಾಕ್ತಾಯಿದ್ದೀನಿ. ಗೋಲ್ಡನ್ ಬೀಡ್ಸ್ ಹಾಕಿದ ಮೇಲೆ ಎಷ್ಟೊಂದು ಗ್ರ್ಯಾಂಡಾಗಿ ಕಾಣಿಸ್ತಾ ಇದೆ ನೋಡಿ. ಹಾಕೋದು ಸಹ ತುಂಬ ಸುಲಭ. ನಿಮ್ಮ ಸೀರೆಗಳಿಗೆ ಸೀರೆಯ ಕಲರ್ ಕಾಂಬಿನೇಷನ್ ನೋಡಿಕೊಂಡು ದಾರನ ಸೆಲೆಕ್ಟ್ ಮಾಡ್ಕೋಬೇಕಾಗತ್ತೆ. ಅಂದರೆ ಕಲರ್ ಹೋಗದೆ ಇರೋ ದಾರನ ನೋಡಿಕೊಂಡು ಚೆಕ್ ಮಾಡಿಕೊಂಡು ತಗೊಳ್ಳಿ. ಎಷ್ಟು ಸುಲಭವಾಗಿ ಬಹಳ ಬೇಗನೆ ಮುಗಿಸ್ಬೋದು ಅಂತ ನೋಡಿದ್ರಲ್ವಾ ಫ್ರೆಂಡ್ಸ್. ಸೀರೆಗೆ ಹಾಕಿದರೆ ಇನ್ನೂ ಗ್ರ್ಯಾಂಡ್ ಲುಕ್ ಬರುತ್ತೆ. ಇವತ್ತಿನ ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಈ ವಿಡಿಯೋನ ನೋಡಿಬಿಟ್ಟು ಲೈಕ್ ಮಾಡಿ ಮತ್ತು ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸೋಕೆ ಮರಿಬೇಡಿ. ನಿಮ್ಮದೇ ಆದ ಒಂದು ಗ್ರ್ಯಾಂಡ್ ಸೀ ಸೀರೆನ ಈ ರೀತಿ ಡಿಸೈನ್ನ ಹಾಕ್ಕೊಂಡು ರೆಡಿ ಮಾಡ್ಕೋತೀರಾ ಅಂತ ಅಂದ್ಕೊಂಡಿದ್ದೀನಿ. ಮತ್ತು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ರಿಗೂ ಪ್ರತಿಯೊಬ್ಬರಿಗೂ ಸಹ ಈ ವಿಡಿಯೋನ ಶೇರ್ ಮಾಡಿ. ನೀವು ಹಾಕಬೇಕಿದ್ರೆ ನೋಡಿ, ಈ ಸಿಂಗಲ್ ಕಲರಲ್ಲಿ ನಾವು ಹೇಗೆ ಇಲ್ಲಿ ಒಂದೊಂದು ರೋಸ್ನ ರೆಡಿ ಮಾಡ್ಕೊಂಡಿದ್ದೀವಲ್ಲ, ಅದೇ ದಾರನ ಇಲ್ಲಿ ಹಾಕಬೇಕಾಗತ್ತೆ. ಮತ್ತು ಈ ದಾರನ ಇಲ್ಲಿ ಹಾಕಿದರೆ ಅಷ್ಟೊಂದು ಗ್ರ್ಯಾಂಡಾಗಿ ಕಾಣಿಸಲ್ಲ, ಮತ್ತು ಬೇರೆ ಕಲರ್ ದಾರ ತಗೊಂಡು ಹಾಕಿದರೂ ಅಷ್ಟೊಂದು ಗ್ರ್ಯಾಂಡ್ ಲುಕ್ ಬರಲ್ಲ. ಈ ಈ ದಾರದನ್ನೇ ಇಲ್ಲೂ ಸಹ ಒಂದು ಡಿಸೈನ್ನ ಮಾಡಿಕೊಂಡು ಹೋಗಬೇಕು. ಮತ್ತೆ ಒಂದು ಹೊಸ ವಿಡಿಯೋದೊಂದಿಗೆ ಭೇಟಿಯಾಗೋಣ. Until then take care, bye bye, thank you for watching friends.